ಅಂತಲ್ಲ. ನಮಸ್ತೆ, ಹಲೋ, ಹಾಯ್, ಎಲ್ರಿಗೂ ನಮಸ್ತೆ. ಇನ್ನೊಂದಷ್ಟು ಜನ ಜಾಯಿನ್ ಆಗಲಿ ಅಂತ ಕಾಯ್ತಿದ್ದೀನಿ. ಹಾಯ್ ಹಾಯ್ ಫಕೀರೇಶ್ ಅವರೇ, ಹಾಯ್. ಹೆಲೋ ಧನು ಅಂತ ಕರೀತಿದ್ದಾರೆ ಮಿಸ್ಟರ್ ಮಲ್ಲು ಅವರು, thank you. Bigg Boss ಮನೆಯಿಂದ ಹೊರಗಡೆ ಬಂದಮೇಲೆ ಇದು ನನ್ನ ಫಸ್ಟ್ ಲೈವ್ ಕಲರ್ಸ್ ಕನ್ನಡ ಪೇಜಲ್ಲಿ ನಾವು ಬಂದಿದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಏನಂದರೆ ಹೊರಗಡೆ ನೀವು ತೋರಿಸ್ತಿರೋ ಪ್ರೀತಿ, ಅದಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೇನೆ. ಬಿಗ್ ಬಾಸ್ ಮನೆಯಲ್ಲಿ ಆಡಿದಂಥ ಆಟಗಳನ್ನ ನೀವೆಷ್ಟು ಅಪ್ಕೊಂಡಿದ್ದೀರಾ ಅಂದರೆ ನನಗೆ ಹೊರಗಡೆ ಬಂದ ಮೇಲೇ ಈ ಇಷ್ಟು ದೊಡ್ಡ ಕ್ರೇಜ್ ಇದೆಯಾ, ಇಷ್ಟು ದೊಡ್ಡ ಅಪ್ಪುಗೆ ಇದೆಯಾ ಅನ್ನೋ ಥರ ಅನಿಸ್ತು. ನಿನ್ನೆ ಆಗಿರೋ ಎಪಿಸೋಡ್ಗಳನ್ನ ಎಷ್ಟು ಮಂದಿ ಶೇರ್ ಮಾಡಿದ್ದೀರಾ, ಎಷ್ಟು ಮಂದಿ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರಾ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ನಿಮಗೆ ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. ನನ್ನ ರಿಪ್ಲೈ ಮಾಡದೇ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಪ್ರೀತಿ ಯಾವತ್ತೂ ಹೀಗೆ ಇರಲಿ. ನಮಗೆ ಈಗ ಬಿಗ್ ಬಾಸ್ ಜರ್ನಿ ಬಗ್ಗೆ ಮತ್ತು ನನ್ನ ದೋಸ್ತನ ಬಗ್ಗೆ ಸ್ಪೆಷಲ್ ಆಗಿ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಬಿಗ್ ಬಾಸ್ ಒಂದು ಅವಕಾಶ ಸಿಕ್ಕಿರೋದು ನಾನು ನನ್ನ ಮಗಳಿಂದ ಹೇಳಕ್ಕೆ ಅಂತ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಅವಳು ಹುಟ್ಟಿದ್ದು, ಆಮೇಲೆ ನನಗೆ ಮರುದಿನನೇ ಹಾಸ್ಪಿಟ್ಲಲ್ಲಿದ್ದಾಗ ಕಾಲ್ ಬಂದಿದ್ದು, ಎರಡು ಸೇಮ್ ಆಯಿತು. ಹಾಗಾಗಿ ನಾನು ನನ್ನ ಮಗಳಿಂದನೇ ಬಿಗ್ ಬಾಸ್ ಅವಕಾಶ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಹೆಂಡತಿ ಪಾಪ ಆ ಟೈಮಲ್ಲೂ ಕೂಡ ನೀನು ಹೋಗು, ನಾನು ನೋಡ್ತೀನಿ, ನಾನು ನೋಡ್ಕೋತೀನಿ ನಾ ಅಂತ ಅವಳನ್ನು, ಮಗಳನ್ನು, ಅಷ್ಟು ಸಣ್ಣ ಮಗಳನ್ನು ಬಿಟ್ಟು ಬರೋದು ತುಂಬ ಅಂದರೆ ತುಂಬ ಕಷ್ಟ ಆಗಿತ್ತು. ಬಟ್ ಇದೊಂದು ಅವಕಾಶ ಮತ್ತೆ ಸಿಗಲ್ಲ. ಆ ಅವಕಾಶಕ್ಕೋಸ್ಕರ ನಾನು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೆ. ಫಸ್ಟಿಗೆನೆ ಒಂದು ಸುದೀಪ್ ಸರ್ ಚಮಕ್ ಕೊಟ್ಟರು. ನಾನೊಂದು ಬಿಗ್ ಬಾಸ್ ಬಗ್ಗೆ ಟ್ರೋಲ್ ಮಾಡಿದ್ದೆ ವಿಡಿಯೋ. ಆ ವಿಡಿಯೋ ಟ್ರೋಲ್ ಆಗಿರೋ ರೀತಿಯಲ್ಲಿ ಸುದೀಪ್ ಸರು ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ ಅನ್ನೋ ಥರ ಭಯಪಟ್ಟಿದ್ದೆ. ಆಮೇಲೆ ಚಮಕ್ ಮಾಡ್ತಿದ್ದೀನಿ ಅಂತ ಹೇಳಿದಾಗ ತುಂಬ ಖುಷಿಪಟ್ಟೆ.
ಬಟ್ ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆ ನಾನು ಮಾಡಿರೋ ಟ್ರೋಲ್ ವಿಡಿಯೋದಲ್ಲಿ ನಾನೇ ಹೇಳಿದ್ದೆ, ಅಂದರೆ ಹೊರಗಿನ ಒಪಿನಿಯನ್ ಆ ಥರ ಇತ್ತು, ಜಗಳ ಆಡಿಸ್ತಾರೆ, ಜಗಳ ಆಡಿಸಿ ಟಿ ಆರ್ ಪಿ ತಗೋತಾರೆ ಅಂತ. ಬಟ್ ನಾನು ಹೇಳ್ತೀನಿ, ಇವಾಗ ಬಿಗ್ ಬಾಸ್ ಮನೆಯಿಂದ ಬಂದ ವ್ಯಕ್ತಿಯಾಗಿ ನಾನು ಹೇಳ್ತೀನಿ, ಈ ಬಿಗ್ ಬಾಸ್ ಶೋ ಏನಿದೆ ಅದೊಂದು ಪ್ಯೂರ್ ಶೋ. ಅದರಲ್ಲಿ ನಮಗೆ ಕಲಿಯುವಂಥದ್ದು ಸಾಕಷ್ಟು ಇದೆ. ಈ ಜಗಳ ಆಗೋದೆಲ್ಲ ಆ ಸಿಚುವೇಶನ್ಗೆ ಜಗಳ ಆಗುತ್ತೆ, ಬಟ್ ಅಲ್ಲಿ ಬರುವಂಥ ಸಿಚುವೇಶನ್ಸ್ಗಳಲ್ಲಿ ನಾವು ಯಾವ ರೀತಿ ನಡ್ಕೋತೀವಿ ಅದು ಮ್ಯಾಟ್ರ್ ಆಗುತ್ತೆ. ಸಿಚುವೇಶನ್ಗಳು ಯಾವ ಥರ ಇರುತ್ತೆ ಅಂದ್ರೆ, ಈಗ ನಾ ಜಗಳ ಆಗೋದಕ್ಕೋಸ್ಕರ ಅಲ್ಲಿ ಸಿಚುವೇಶನ್ ಕ್ರಿಯೇಟ್ ಆಗಲ್ಲ, ಅಥವಾ ಬಿಗ್ ಬಾಸ್ ಅದನ್ನ ಕ್ರಿಯೇಟ್ ಮಾಡಲ್ಲ. ಅಲ್ಲಿ ನಾವು ಯಾವ ರೀತಿ ನಡ್ಕೋತೇವೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೊರಗಡೆಯಿಂದ ಅವರಿಬ್ಬರ ಬಗ್ಗೆ ಏನೋ ಮಾತಾಡ್ತೀನಿ, ಅದನ್ನ ಧೈರ್ಯವಾಗಿ ಅವನ ಮುಂದೆ ಮಾತಾಡೋ ಗುಣ ನಾನು ಬೆಳೆಸ್ಕೋತೀನಿ ಅಂದ್ರೆ ಲೈಫಲ್ಲಿ ಅದು ನನಗೆ ತುಂಬಾ ಯೂಸ್ ಆಗುತ್ತೆ. ಅದನ್ನ ನಾನು ಬಿಗ್ ಬಾಸ್ ಮನೆಯಲ್ಲಿ ಕಲ್ತ್ಕೊಂಡೆ. ಅಂದ್ರೆ ಬಿಗ್ ಬಾಸ್ ಹೊರಗಿಂದ ನೋಡ್ಬೇಕಾದ್ರೆ ನಂಗೆ ಹೆಂಗ್ ಕಾಣಿಸ್ತು, ಒಳಗಡೆ ಬಂದಾಗ ಹೇಗೆ ನಾನು ಅದನ್ನ ನೋಡಿದೆ ಅನ್ನೋದು ಅರ್ಥ ಮಾಡ್ಕೊಂಡೆ. ಇದೆಲ್ಲದರ ನಡುವೆ ನನ್ನ ಬಿಗ್ ಬಾಸ್ ಜರ್ನಿಲಿ ನೀವು ನಿನ್ನೆಯಿಂದ ನನಗೆ ತುಂಬಾ ಅಂದ್ರೆ ತುಂಬಾನೇ ಹೇಳ್ತಾ ಇದ್ದೀರ, ನಿಮ್ಮ ಮತ್ತು ದೋಸ್ತನ ನಡುವಿನ ಫ್ರೆಂಡ್ಶಿಪ್ ಏನಿದೆ ಅದು ಫಿನಾಲೆವರೆಗೂ ಕಂಟಿನ್ಯೂ ಆಗಬೇಕಿತ್ತು, ಎಲ್ಲೋ ಮಿಸ್ ಮಾಡ್ಕೋತಿದ್ದೀವಿ ಅಂತ. ನಾನು ಆ ಕ್ಷಣದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ನಮ್ಮ ದೋಸ್ತನ ಜೊತೆನೆ ನಾನು ಮಾತಾಡ್ತಿದ್ದೆ, ದೋಸ್ತ ಇನ್ನೊಂದು ವಾರ ಇರೋದು, ಅಕಸ್ಮಾತ್ ಇಲ್ಲಿ ಯಾರೇ ಆಗ್ಲಿ ಯಾರೇ ಹೋದ್ರು ಕೂಡ ಅವರು ಹೋಗಿದ್ದಕ್ಕೆ ಫೀಲಿಂಗ್ ಮಾಡುವಂತ ಅವಶ್ಯಕತೆನೇ ಇಲ್ಲ, ಅಥವಾ ಫೀಲಿಂಗ್ ಎಮೋಷನಲ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿಂದ ಹೋದ್ಮೇಲೆ ಒಂದು ವಾರಕ್ಕೆ ಹೊರಗಡೆ ಸಿಗ್ತಾರೆ, ಅದಕ್ಕೆ ಯಾಕೆ ಎಮೋಷನಲ್ ಆಗ್ಬೇಕು? ಆಟ ಅಂತ ಆಟ ಆಡ್ತಿದ್ದೀವಿ, ಆಮೇಲೆ ಸಿಕ್ಕೇ ಸಿಗ್ತಾರಲ್ಲ ಅಂತ. ಬಟ್ ಹಾಗಿರ್ಲಿಲ್ಲ. ನಿನ್ನೆ ಇನ್ನೊಂದು ಏಳು ದಿನ ಇದ್ದೆ ಅಂತ ಅಂದಾಗ ಅಷ್ಟು ಹೋಗಕ್ಕಾಗ್ಲಿಲ್ಲ ಅನ್ನೋದೊಂದು ಬೇಜಾರು. ಅದರ ನಡುವೆ ಅಯ್ಯೋ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನೊಂದು ವಾರ ಇರ್ತಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ ಅಂತ ಅನ್ನೋ ಒಂದು ಬೇಜಾರು. ಅದರ ಜೊತೆಗೆ ದೋಸ್ತನ ಜೊತೆ ಇಷ್ಟು ದಿನ ಇದ್ದೆ, ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಬಾಂಡಿಂಗ್ ಇತ್ತು. ಆ ಅಲ್ಲಿರ್ಬೇಕಾದ್ರೆ ಗೊತ್ತಾಗಿರ್ಲಿಲ್ಲ, ಅಲ್ಲಿಂದ ಹೊರಗಡೆ ಹೋಗ್ತಿದ್ದಾಗ ಅನಿಸ್ತು. ಹಾಗಾಗಿ ಆ ಮಾತುಗಳೆಲ್ಲ ಬಂತು, ದೋಸ್ತ ನೀ ನನ್ನ ಜೀವ ಕಣೋ ಅಂತ. ಅದು ಇಲ್ಲಿಂದ ಮಾತಾಡಿರೋದು, ಅದು ಇಲ್ಲಿಂದ ಯೋಚನೆ ಮಾಡಿ ಹೇಳಿರೋದಲ್ಲ.
ಹಾಗಾಗಿ ಅದನ್ನು ತುಂಬ ಮಂದಿ ಇಷ್ಟಪಟ್ಟು ನನಗೆ ರಿಪ್ಲೈ ಮಾಡಿ ಹೇಳಿದ್ದೀರ. ಮತ್ತು ನಮಗೆ ಗೊತ್ತಿರಲಿಲ್ಲ ದೋಸ್ತ ಮತ್ತು ನಾನು ಮಾತಾಡೋ ಕೆಲವೊಂದು ಫನ್ ಇನ್ಸಿಡೆಂಟ್ಗಳು ಇಷ್ಟೊಂದು ಮಜವಾಗಿ ಹೊರಗಡೆ ಕಾಣಿಸ್ತಿದೆ ಅನ್ನೋದು. ಅದೇನಾದ್ರು ಗೊತ್ತಿದ್ದಿದ್ರೆ ಇನ್ನೂ ಚೆನ್ನಾಗಿ ಆಟಾಡ್ಬೋದಿತ್ತು ಅಂತ. ಎಗೇನ್ ಅದು ಹೇಳಿದ್ರು ತಪ್ಪಾಗುತ್ತೆ. ಇಲ್ಲಿ ಯಾವುದು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಾವು ಅಂದ್ಕೊಂಡಾಗಿ ಯೋಚನೆ ಮಾಡಿದರೆ ಅದಾಗಲ್ಲ. ಅಲ್ಲಿ ಆ ಕ್ಷಣಕ್ಕೆ ಯಾವ ರೀತಿ ಜೀವಿಸಬೇಕು ಅದು ಚಂದ, ಅದೇ ಆಗಿರೋದು ಅನ್ಸುತ್ತೆ ನಾನು ಮತ್ತು ಆ ಹನುಮಂತನವರ ಫ್ರೆಂಡ್ಶಿಪ್ಪಲ್ಲಿ. ಪರವಾಗಿಲ್ಲ, ಅನ್ಫಾರ್ಚುನೇಟ್ಲಿ ಹೊರಗಡೆ ಬಂದಿದ್ದೀನಿ. ಬಟ್ ನೀವು ತೋರಿಸಿರೋ ಪ್ರೀತಿ ಏನಿದೆ ಅದು ತುಂಬ ದೊಡ್ಡದು. ಆ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಈ ಬಿಗ್ ಬಾಸ್ ಇನ್ನೊಂದು ವಾರದಲ್ಲಿ ನಾಡ್ದು ಫಿನಾಲೆ ನಡೀತಿದೆ. ನಮ್ಮ ಬಿಗ್ ಬಾಸ್ ಸೀಸನ್ ಲೆವೆನ್ ಫಿನಾಲೆಯಲ್ಲಿ ಯಾರು ವಿನ್ನರ್ ಆಗ್ತಾರೆ ಅನ್ನೋದು ಕ್ಯೂರಿಯಾಸಿಟಿ ನಿಮಗೂ ಇದೆ, ಹಾಗೆ ನನಗೂ ಇದೆ. <laughs> ನನ್ನ ದೋಸ್ತ ಗೆಲ್ಲಬೇಕು ಅನ್ನೋ ಒಂದು ಆಸೆ ನನಗೂ ಇದೆ. ಏನಾಗುತ್ತೆ ಅಥವಾ ನಾವು ಅವರ ಆಟದಲ್ಲಿ ಯಾರು ಮುಂದೆ ಬರ್ತಾರೆ, ಯಾರ ಯಾರಿಗೆ ಆ ಒಂದು ಕಪ್ಪು ಪಾಲಾಗುತ್ತೆ ಅನ್ನೋದು ಗೊತ್ತಿಲ್ಲ, ಕಾದು ನೋಡಬೇಕು. ಈ ವಾರದಲ್ಲಿ ನಡೆಯೋ ಫಿನಾಲೆ ಏನಿದೆ, ಎಲ್ಲರ ಕಣ್ಣು ಆ ಒಂದು ಫಿನಾಲೆ ಹತ್ರ ಇದೆ. ಅಲ್ಲಿ ಇರುವಂಥ ಅಷ್ಟು ಜನ, ರಜತ್ ಆಗಿರ್ಬೋದು, ಮಂಜು ಅವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಅವರಾಗಿರ್ಬೋದು, ನನ್ನ ದೋಸ್ತ ಹನುಮಂತಣ್ಣ ಆಗಿರ್ಬೋದು, ಎಲ್ರಿಗೂ ನಾವು ಆಲ್ the best ಹೇಳೋಣ. ಎಲ್ಲರೂ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈ ಆಟ ಕಂಟಿನ್ಯೂ ಆಗಿ ಇನ್ನೊಂದು ಐದು ದಿನದಲ್ಲಿ ಫಿನಾಲೆ ಬರ್ತಿದೆ ಅಂದಾಗ ಅವರೆಷ್ಟು ಎಕ್ಸೈಟ್ಮೆಂಟಲ್ಲಿ ಇರ್ತಾರೋ, ವೀಕ್ಷಕರಾಗಿ ನಾವು ಇಲ್ಲಿಂದ ಹೊರಗಡೆ ನೋಡಬೇಕಾದ್ರೆ ಅಷ್ಟೇ ಎಕ್ಸೈಟ್ಮೆಂಟಲ್ಲಿ ಇರ್ತೀವಿ. ಈ ಸೀಸನ್ ಲೆವೆನ್ ಏನಿದೆ ಅದೊಂದು ಹ್ಯೂಜ್ ಹಿಟ್ ಆಗಿದೆ, ಹ್ಯೂಜ್ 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 ಹಿಟ್ ಆಗಿದೆ. ಆ ಹಿಟ್ ಆಗಿದ್ರಲ್ಲಿ ನಮ್ಮ ಕಂಟೆಸ್ಟೆಂಟ್ಗಳು ಪಾಲಿದ್ರೂ ಅದರಲ್ಲಿ ಹೈಯೆಸ್ಟ್ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ಕಿಚ್ಚ ಸುದೀಪ್ ಸರ್ಗೆ. ಅವರ ಒಂದು ಹೋಸ್ಟಲ್ಲಿ ನಡೆಯುವಂಥ ಈ ಒಂದು ಬಿಗ್ ಬಾಸ್ ಶೋ ಏನಿದೆ ಅದರಿಂದ ಜನ ಮೆಚ್ಚುಗೆ ಗಳಿಸಿ ಈ ಶೋ ಒಂದು ಬೇರೆ ರೇಂಜಲ್ಲಿ ನಡೀತಿದೆ. ಈ ಇನ್ನೇನು ಸೀಸನ್ ಲೆವೆನ್ ಫಿನಾಲೆ ಬರ್ತಿರೋ ಹೊತ್ತು ಎಲ್ಲರೂ ಕೂಡ ಫಿನಾಲೆಗೆ ನೀವು ಕಾಯ್ತಿದ್ದೀರಿ, ನಾನು ಕಾಯ್ತಾ ಇದ್ದೀನಿ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ, ಯಾರು ಕಪ್ ಗೆಲ್ತಾರೆ ಅಂತ. ಹಾಯ್ ಜಿಂಕೆ, ಹಾಯ್ ಸರ್.
You are the true winner, thank you. Hi ಧನುವಣ್ಣ, ಹೇಗಿದ್ದೀರಾ? Thank super ಆಗಿದ್ದೀವಿ. ನಮ್ಮ ಪುತ್ತೂರ್ದ ಮತ್ತು ಧನುವಣ್ಣ, ಸ್ವಪ್ನ ಅವರೇ, thank you so much. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಈ ಸಪೋರ್ಟು, ಪ್ರೀತಿ ಎಲ್ಲ ನೋಡಿದಾಗ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ನಾನು ಸ್ಪೆಷಲಾಗಿ ಬಿಗ್ ಬಾಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂದು ದೊಡ್ಡ ಅವಕಾಶ ನಮಗೆ ಕೊಟ್ಟಿದ್ದೀರಿ. ನಮ್ಮ ನಮ್ಮಂಥ ಕಲಾವಿದರು ಅಥವಾ ನಮ್ಮ ಏನೋ ಒಂದು ಅವಕಾಶ ಕಾಯ್ತಾ ಇದ್ದವರಿಗೆ ಈ ಒಂದು ಬಿಗ್ ಬಾಸ್ ವೇದಿಕೆಯಿಂದ ದೊಡ್ಡ ಲೈಫ್ ಬಾಗಿಲು ತೆರೆದಿದೆ. ಆ ಜವಾಬ್ದಾರಿಯನ್ನು ನಮ್ಮ ಹೆಗಲ ಮೇಲೆ ಇಟ್ಟಿದ್ದೀರಿ. ಇನ್ನು ಜನರ ಮಧ್ಯೆ ನಾವು ಆ ಜವಾಬ್ದಾರಿನ ಹೊತ್ಕೊಂಡು ಜನರ ಪ್ರೀತಿನ ಇನ್ನಷ್ಟು ಗಳಿಸಿ ಅವ್ರಿಗೂ ಇಷ್ಟ ಆಗಿ ನಿಮ್ಮ ಹೆಸರಿಗೂ ಯಾವುದೇ ರೀತಿಯ ಧಕ್ಕೆ ಬರದ ಹಾಗೆ ಬಿಗ್ ಬಾಸ್ ಟೀಮ್ ಏನಿದೆ ಅಥವಾ ಬಿಗ್ ಬಾಸ್ ಶೋ ಏನಿದೆ ಅದಕ್ಕೆ ನಮ್ಮ ಕಡೆಯಿಂದ thank you so much. ನಮ್ಮಂಥ ಎಷ್ಟೋ ಪ್ರತಿಭೆಗಳನ್ನು ನೀವು ನಿಮ್ಮ ಶೋನಲ್ಲಿ ತೋರಿಸಿ ಹೊರಗಡೆ ಜನರಿಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ. Bigg Boss, thank you so much. ಮತ್ತು ನಾನು ಸ್ಪೆಷಲಾಗಿ ಇನ್ನೊಂದು ಮೆನ್ಷನ್ ಮಾಡಬೇಕಿತ್ತು. ನನ್ನ ಫ್ಯಾಮಿಲಿ ಏನಿದ್ದಾರೆ ಅಷ್ಟು ಜನರನ್ನು ಫ್ಯಾಮಿಲಿ ರೌಂಡಿಗೆ ಕರೆಸಿರೋದು, ಅಷ್ಟು ಜನರನ್ನು ಆ ಗ್ರೌಂಡಲ್ಲಿ ನೋಡಿ ನನ್ನ ಒಂದು ಡ್ಯಾನ್ಸ್ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿರೋದು, ಇದು ಸಾಮಾನ್ಯವಾದ ಮಾತೇ ಅಲ್ಲ. ಎಲ್ಲೋ ಒಂದು ಕಡೆ ಮನಸ್ಸಿನ ಮಾತು ಬಿಗ್ ಬಾಸ್ ಕೇಳಿಸ್ಕೋತಾರೆ ಅನ್ನೋದು ಸುಳ್ಳಲ್ಲ. ನಮ್ಮ ಮನಸ್ಸಲ್ಲಿ ಎಲ್ಲ ಒಂದು ನಮ್ಮ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಿದ್ರೆ ಎಷ್ಟು ಚಂದ ಅಲ್ಲ ಅಂತ ಯೋಚನೆ ಮಾಡ್ತಿದ್ದ ನನಗೆ ಆ ಒಂದು ಫ್ಯಾಮಿಲಿ ರೌಂಡಲ್ಲಿ ಇಡೀ ಫ್ಯಾಮಿಲಿನ ಕರ್ಕೊಂಡು ಬಂದು ನನ್ನ ಮುಂದೆ ಅಲ್ಲಿ ಇರ್ ನಿಲ್ಲಿಸಿದಾಗ ಆ ಕ್ಷಣ ಏನಿದೆ, ಮತ್ತೆ ಹೋಗಿ ಆ ರಿಮೈಂಡ್ ಮಾಡಿ ಅಲ್ಲಿ ಜೀವಿಸಿ ಬರಬೇಕು ಅನ್ನೋಷ್ಟು ಆಸೆ, ಆ ಒಂದು ಕ್ಷಣನ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತದೆ. ಈ ಇಂಥ ಒಂದು ಮೆಮೊರೇಬಲ್ ಮೂಮೆಂಟ್ಗಳನ್ನ ಕಟ್ಟಿಕೊಡೋದಲ್ಲದೆ ಅದನ್ನು ಸ್ಟೋರ್ ಮಾಡಿ ಮುಂದೆ ನಮಗೆ ಯಾರು ತೋರಿಸ್ಬೇಕು ಅಂದಾಗ ಅದಕ್ಕೊಂದು ತೋರಿಸೋ ಥರನೇ ಇಟ್ಟು ಬಿಗ್ ಬಾಸ್ ಪ್ರತಿಯೊಬ್ಬರ ಮೂಮೆಂಟ್ನ ಚಂದವಾಗಿ ಕ್ರಿಯೇಟ್ ಮಾಡಿ ನಮ್ಮನ್ನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅಷ್ಟು ಚೆನ್ನಾಗಿ ನೋಡಿಕೊಂಡು, ಯಾರಾದರೂ ಯಾರ ಏನಾದರೂ ಸಮಸ್ಯೆ ಆದಾಗ ಕರೆದು, ಕನ್ಫೆಷನ್ ರೂಮಿಗೆ ಕರೆದು ಡಾಕ್ಟ್ರ್ ಉಪಚಾರಿಕೆಯಲ್ಲಿ ನಮ್ಮನ್ನು ಶುಶ್ರೂಷೆ ಮಾಡಿರೋ ರೀತಿಯಾಗಿರ್ಬೋದು, ಬಿಗ್ ಬಾಸ್ ಟೀಮ್ ಆಗಲಿ ಅಥವಾ ಬಿಗ್ ಬಾಸ್ ಏನು ಆ ರೂಪುರೇಷೆಗಳೇನಿದೆ ಅದಕ್ಕೊಂದು ಬಿಗ್ ಹ್ಯಾಟ್ಸ್ ಆಫ್. ನಂಗೆ ಗೊತ್ತು ಎಲ್ಲರೂ ಕೂಡ ಈಗ ಎಪಿಸೋಡ್ ಬರೋದಕ್ಕೆ ಕಾಯ್ತಾ ಇದ್ದೀರಾ, ನೈಟ್ ಎಪಿಸೋಡ್ ಬರೋದಕ್ಕೆ. ಸ್ಪೆಷಲಾಗಿ ನಮ್ಮ ದೋಸ್ತ ಹೆಂಗೆ ಇರ್ತಾನೆ ಅನ್ನೋದು ಕ್ಯೂರಿಯಾಸಿಟಿ ಇದೆ. ಫಸ್ಟ್ ಫಸ್ಟ್ ಟೈಮ್ ದೋಸ್ತ ನಾನು ಇದ್ದಾಗ ಒಂದು ರೀತಿ ಇದ್ರೆ ಈಗ ಇಲ್ದಾಗ ಹೇಗಿರ್ತಾನೆ ಅಂತ ನೋಡೋದು ಒಂದು ಕ್ಯೂರಿಯಾಸಿಟಿ ಇದೆ. ನಂಗೆ ಗೊತ್ತಿದೆ ಅವ್ರ ಮನ್ಸು ಗಟ್ಟಿ, ಮನ್ಸು ನಂತರ ಅಲ್ಲ. ನಾನಾದರೆ ಏನೋ ಒಂಚೂರು ಸ್ವಲ್ಪ ಒಂದಿನ ಆದರೂ ಟೈಮ್ ತಗೋತೀನೇನೋ, ಬಟ್ ಅವರು ರಿಕವರಿ ಆಗ್ತಾರೆ. ದೋಸ್ತನ ಆಟ ಇನ್ನೂ ಚೆನ್ನಾಗಿರ್ಬೇಕು ಅಂತ ಬಯಸೋದು ನಾನು. ಈ ವಾರದಲ್ಲಿ ಅವರ ಆಟ ಹೇಗಿದೆ ಅನ್ನೋ ಥರ ನೋಡೋದಕ್ಕೆ ನಾನು ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ದೇನೆ. ಸ್ಪೆಷಲಿ ದೋಸ್ತ ಈ ಈ ಒಂದು ದಿನದ ಎಪಿಸೋಡಲ್ಲಿ ಎಲ್ಲಾದ್ರೂ ಒಂದು ಕಡೆ ದೋಸ್ತ ಮಿಸ್ you ದೋಸ್ತ ಅಂತ ಹೇಳ್ತಾನೋ ಅಂತ ಕಾಯ್ತಿದ್ದೇನೆ, ನೋಡಬೇಕು. ಹ್ಮ್ thank you so much. ತುಂಬ ಜನ ಲೈವ್ ನೋಡಿಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಾ. ಒಂದಷ್ಟು ಮೆಸೇಜ್ಗಳನ್ನ ಓದ್ತಾ ಇದ್ದೀನಿ, ಬಟ್ ಎಲ್ಲ ಮೆಸೇಜ್ಗಳನ್ನ ಓದೋಕ್ಕಾಗಲಿಲ್ಲ. ಪ್ಲೀಸ್ ಕಮೆಂಟ್ ಮಾಡ್ತಿರೋರು ಓದಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡಿ. ನೀವು ನೋಡ್ತಾ ಏನು ಕಮೆಂಟ್ ಮಾಡ್ತಾ ಪ್ರೀತಿ ತೋರಿಸ್ತಾ ಇದ್ದೀರಿ, ಅದೇ ನಮಗೆ ದೊಡ್ಡ ವಿಷಯ. ಈ ಪ್ರೀತಿ ಏನು ತೋರಿಸ್ತಿದ್ದೀರ ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ ಹೌದು. ನಿಮಗೆ ವಿನ್ನರ್ ಯಾರಾಗಬೇಕು ಅದನ್ನು ಕೇಳಬೇಕಾ? ಆಬ್ವಿಯಸ್ಲಿ ನನ್ನ ವಿನ್ನರ್ ಯಾರು ಅಂತ ನಿಮಗೆ ಗೊತ್ತೇ ಇರುತ್ತೆ.
ಓಕೆ, ನಮ್ಮ ನಾನು ಮತ್ತು ದೋಸ್ತ ಹೇಗೆ ಫ್ರೆಂಡ್ ಆದ್ವಿ ಅಂತ ನಾನು ಹೇಳ್ತೀನಿ. ಫಸ್ಟಿಗೆ ನಾನು ಅವರು ಬಂದಾಗ ನಾನು ಗೆಸ್ಟ್ ಅಂದ್ಕೊಂಡೆ, ಆಮೇಲೆ ಗೊತ್ತಾಯ್ತು ಕಂಟೆಸ್ಟೆಂಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ಫಸ್ಟಿಗೆನೆ ಅವರು ಆ ಬಾತ್ರೂಮ್ ಟಾಯ್ಲೆಟ್ ವಿಚಾರದಲ್ಲಿ ಮಾತುಕತೆಯಲ್ಲಿ ತುಂಬ ಕ್ಲೋಸ್ ಆಗಿ ಮಾತಾಡ್ತೀವಿ. ಅಲ್ಲಿಂದ ಶುರುವಾಗಿರೋದು ಮರುದಿನ ಒಂದು ಏರಿಕೆ ಪ್ರಕಾರದಲ್ಲಿ ನಿಲ್ಲಿಸಬೇಕು ಅಂದಾಗ ಅವರು ತಡಕಾಡಿದ ರೀತಿ ಅಲ್ಲೆಲ್ಲೋ ನನ್ನನ್ನು ನಾನೇ ಕಣ್ ನೋಡಿದೆ. ಪಾಪ ಎಷ್ಟು ಒದ್ದಾಡ್ತಿದ್ರು ಇವರಿಗೆ, ನಾನು ಕೂಡ ಇದೇ ರೀತಿ ಇದ್ನಲ್ಲ, ನಾನು ಕೂಡ ಏನೋ ನಂತರನೇ ಇವರು ಅನ್ನಿಸ್ ಅನ್ಸೋಕ್ಕೆ ಶುರು ಆಯಿತು. ಅವರು ನನ್ನಲ್ಲಿ ಅವ್ರನ್ನ ನೋಡಿಕೊಂಡ್ರು, ನಾನು ಅವರಲ್ಲಿ ನನ್ನ ನೋಡಿಕೊಂಡೆ. ನಮಗೆ ಗೊತ್ತಿರಲಿಲ್ಲ ನಾವು ಅಷ್ಟೊಂದು ಕ್ಲೋಸ್ ಆಗ್ತೀವಿ ಅಂತ. ಇಬ್ಬರ ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗೆ ಅನ್ಸ್ತ ಹೇಗೆ ಹೋಗ್ ಹೋಯ್ತು ಅಂದರೆ, ಎಲ್ಲದಕ್ಕೂ ನಾವು ಒಂದಷ್ಟು ಕೂತ್ಕೊಂಡು ಮಾತಾಡಿ ಕಮೆಂಟ್ ಮಾಡೋದ್ರಲ್ಲಿ ಬ್ಯುಸಿ ಆದ್ವಿ. ನಿಜ ಹೇಳ್ಬೇಕಂದ್ರೆ ಪಾಪ ಅವ್ರು ಯಾವುದೇ ವಿಷಯದಲ್ಲೂ ಕೂಡ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ನಾನೇ ಜಾಸ್ತಿ ಅವ್ರಿವ್ರ ಬಗ್ಗೆ ಮಾತಾಡ್ತಾ ಅವ್ರ ವಿಚಾರ ಈ ಈ ವಿಚಾರ ಅಂತ ತೆಗಿತಿದ್ದೆ. ಆಗಲೂ ದೋಸ್ತ ಸುಮ್ಮನಿರು ದೋಸ್ತ, ನನಗೆ ಆಗಲ್ಲ ದೋಸ್ತ, ಅವರವರ ವಿಚ ಆಟ ಅವರು ಆಡ್ತಿದ್ದಾರೆ, ನಮ್ಗೆ ಯಾಕೆ ಅನ್ನೋ ಥರ ಮಾತಾಡ್ತಿದ್ರು. ಸಾಕಷ್ಟು ತರಲೆ ಮಾಡಿದ್ದೀವಿ, ಸಾಕಷ್ಟು ಆ ಮನೆಯಲ್ಲಿ ನೆನಪಲ್ಲಿ ಉಳಿಯುವಂಥ ಕೆಲಸಗಳನ್ನ ಮಾಡ್ತಾ ಹೋಗಿದ್ದೀವಿ. ಐಸ್ ಕ್ರೀಮ್ ಕದಿಯೋದಿರ್ಬೋದು. ಆಮೇಲೆ ಇನ್ನೊಂದು ವಿಚಾರ, ನಮ್ಮ ಗೋಲ್ಡ್ ಸುರೇಶ್ ಮಾವನ ಚಿನ್ನದ ಒಂದು ಬಾಕ್ಸ್ ಏನಿದೆ ಅದನ್ನು ಕದಿಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ನೈಟ್ ಎತ್ತಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಎತ್ತಬೇಕು ಮೀನ್ಸ್ ತಗೊಂಡು ಹೋಗೋದಲ್ಲ, ಒಂದು ಸ್ವಲ್ಪ ಹೊತ್ತು ಕಾಡಿಸ್ಬೇಕು ಅಂತ ಸುರೇಶ್ ಮಾವನಿಗೆ. ಸುರೇಶ್ ಮಾವ ಮೊದಲೇ ಅಂತ ಆ ವಿಚಾರದಲ್ಲಿ ಬಿ ಪಿ ರೈಸ್ ಆಗ್ತಾರೆ. ಅದೇನಾದ್ರೂ ಆಗಲಿ, ಬೈಯೋದಾದ್ರೆ ಬೈಸ್ಕೊಳ್ಳೋಣ, ನಮ್ದೊಂದು ಈ ಥರದೊಂದು ತರಲೆ ಮಾಡಿ ಬಿಡೋಣ ಅಂತ ಅನಿಸ್ತಿತ್ತು. ಬಟ್ ಯಾಕೋ ಆಮೇಲೆ ಮಾಡೋಕ್ಕಾಗಲಿಲ್ಲ. ಒಂದಷ್ಟು ಸಿಚುವೇಶನ್ ಆ ಥರ ಇತ್ತು. ತುಂಬ ಹೀಟ್ ಆಫ್ the ಮೂಮೆಂಟಲ್ಲಿ ನಾವು ಆ ರೀತಿ ಮಾಡಿದರೆ ಎಲ್ಲರೂ ಎಲ್ಲಿ ಒದೆಗಳೇ ಬೀಳ್ಬೋದೇನೋ ಅನ್ನೋ ಥರ ಅನಿಸ್ತಿತ್ತು. ಹಾಗಾಗಿ ಅಂಥ ಆ ಒಂದು ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಅದು ಬಿಟ್ಟರೆ ರಾತ್ರಿ ಐಸ್ ಕ್ರೀಮ್ ಕದಿಯೋಕ್ಕೆ ಹೋಗಿದ್ವಿ. ಆಮೇಲೆ ಏನು ತರಲೆ ಮಾಡಿದ್ವಿ. ಆಮೇಲೆ ಯಾವಾಗಲೂ ಹೇರ್ ಕಟ್ ಮಾಡೋದಕ್ಕೆ ಬರ್ತಿದ್ರು. ಬಹುಶಃ ನಾನು ಹೇರ್ ಕಟ್ ಮಾಡಿಸೋದೇ ಜಾಸ್ತಿ. ಅವರು ಒಂದು ಸಲ ಮಾಡಿದ್ದಾರೆ ಮಾಸ್ಟರ್ ಜೊತೆ. ಒಂದು ಸಲ ನನಗೆ ಫುಲ್ಲು ಗೂಗ್ಲಿ ಸ್ಟೈಲಲ್ಲಿ ಶೇವಿಂಗ್ ಮಾಡೋಕ್ಕೆ ಹೋಗಿದ್ದಾಗ ಒಳ್ಳೆ ಇಲಿ ಪರಿಚಿದಂಗೆ ಶೇವಿಂಗ್ ಮಾಡಿ ನನ್ನ ಶೇಪ್ ಔಟ್ ಮಾಡಿಟ್ಟಿದ್ರು. <laughs> ಅದೆಲ್ಲ ಒಂದೊಳ್ಳೆ ಮಜವಾಗಿರೋದು ಸಿಚು ಮೂಮೆಂಟ್ಸ್ ಎಲ್ಲ.
ಹಾಗೆ ಇವೆಲ್ಲ ವಿಚಾರಗಳು. Okay, Bigg Boss season eleven ನಂಗೊತ್ತು ಆ, ಮುಗಿತಾ ಬರ್ತಿರುವಾಗ ಒಂದಷ್ಟು ಜನರಿಗೆ ತುಂಬ ಬೇಜಾರಾಗಿರುತ್ತೆ, ಆ, ಒಂದು ಸೀಸನ್ ಮುಗಿತಾ ಇರುತ್ತೆ ಅಂತ. ಮತ್ತು ಅಲ್ಲಿರುವ ಕಂಟೆಸ್ಟೆಂಟ್ಗಳ ಅಷ್ಟು ಜನರ ನೀವು ಆ, ಹೃದಯದಲ್ಲಿ ಇಟ್ಟಿದ್ದೀರ. ಹಾಗಾಗಿ ಅವರೆಲ್ಲೋ ಮಿಸ್ ಆಗುತ್ತೆ ಅಂತ ಹೇಳಿ ಬೇಜಾರು ಆಗೇ ಆಗುತ್ತೆ. ಬಟ್ ಶೋ ಅಂದಮೇಲೆ ಒಂದು ಶುರು ಅಂತಾದ್ಮೇಲೆ ಅದಕ್ಕೊಂದು ಕೊನೆ ಇದ್ದೇ ಇರಬೇಕು. ಆ ಕೊನೆ ಈಗ ಈ ಶನಿವಾರ ಭಾನುವಾರ ಆಗುತ್ತೆ. ಆ, ಇದು ದೊಡ್ಡ ಸಕ್ಸಸ್ ಕೊಟ್ಟ ಶೋ, ಮತ್ತು ಹೈಯೆಸ್ಟ್ ಬಝಲ್ಲಿರೋ ಶೋ. ಇನ್ನೂ ಗ್ರ್ಯಾಂಡಾಗಿ ಫಿನಾಲೆ ಒಂದು ಲೆವೆಲಲ್ಲಿ ಹೋಗಬೇಕು. ಆ ರೀತಿಯ ಎಕ್ಸ್ಪೆಕ್ಟೇಷನ್ನು ಈ ಸೀಸನ್ಗಿದೆ. ಒಂದು ಲಾಸ್ಟ್ ಏನು ಶನಿವಾರ ಭಾನುವಾರ ಏನಿದೆ ಅದು ಸೀಸನ್ ಲೆವೆನ್ ಅದ್ಭುತ ಮಟ್ಟದಲ್ಲಿ ಯಶಸ್ಸು ಮಾಡಬೇಕು. ಅದು ನಮ್ಮ ನಿಮ್ಮ ಕೈಯಲ್ಲಿದೆ. ಎಲ್ಲರೂ ಕೂಡ ಆ, ಈ ಬಿಗ್ ಬಾಸ್ ಸೀಸನ್ ಲೆವೆನ್ನ ಪ್ರತಿ ವಾರ ನೋಡಿ, ಶನಿವಾರ ಮತ್ತು ಭಾನುವಾರ ಫಿನಾಲೆನ ಮಿಸ್ ಮಾಡದೆ ನೋಡಿ. ಆ, ನಿಮಗೆ ಯಾರಿಷ್ಟನೋ ಅವರಿಗೆ ವೋಟ್ ಮಾಡಿ, ಆ, ಜಿಯೋ ಸಿನಿಮಾಕ್ಕೆ ಹೋಗಿ ವೋಟ್ ಮಾಡಿ. ಈ ವಾರ ಯಾರು ಕಪ್ ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿಯಲ್ಲಿ ನಾವು ಇದ್ದೀವಿ, ನೀವು ಇದ್ದೀರಾ. ಅದು ಏನಾಗುತ್ತೆ ಅನ್ನೋ ರಿಸಲ್ಟ್ ಈ ಶನಿವಾರ ಭಾನುವಾರ ಫಿನಾಲೆ ನೋಡಿದರೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಆ, ನಿಮ್ಮ ಪ್ರೀತಿ ಸಪೋರ್ಟಿಗೆ ತುಂಬ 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 thanks. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಯಾವತ್ತಿಗೂ ನಿಮ್ಮನ್ನು ಮತ್ತು ನೀವು ಮಾಡೋ ಈ ತೋರಿಸೋ ಪ್ರೀತಿಗೆ ಆ, ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thank you so much. Love you all.